ಅಂದರೆ ಇವತ್ತು ಬಂದಿರೋರೆಲ್ಲ ಆಡಿಯನ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಕ್ಚುಲಿ ಮಾರ್ನಿಂಗ್ ಶೋ ಅಲ್ವಾ, ಯೂಶ್ವಲಿ ಹೇಗಿರುತ್ತೆ ಅನ್ನೋದು ಒಂದು ಡೌಟ್ ಇದ್ದೇ ಇರುತ್ತೆ. ಸೊ ತುಂಬ ಜನ ಬಂದಿದ್ದಾರೆ, ಚೆನ್ನಾಗಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ, ಎಲ್ಲರನ್ನೂ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಸ್ಪೆಷಲಿ ಏನಂತ ಹೇಳಿದ್ರೆ, ಮೂವಿ ಗೆಲ್ಲೋದು ಯಾವಾಗ ಅಂತ ಹೇಳಿದ್ರೆ, ಆಡಿಯನ್ಸ್ಗಳು ಹೊರಗಡೆ ಬಂದು ಯಾವ ಕ್ಯಾರೆಕ್ಟರ್ನ ನೆನ್ಪಿಟ್ಕೋತಾರೆ ಗೊತ್ತಾ? ನೆನ್ಪಿಟ್ಕೊಂಡು ತುಂಬ ಜನ ಕರಿಮುತ್ತು, ನೀಲ ಅನ್ನೋ ಹೆಸರುಗಳು ಹೇಳಿದ್ರಲ್ಲ, ಅವಾಗ ಯೂಶ್ವಲಿ ಕ್ಯಾರೆಕ್ಟರ್ಸ್ಗಳು ವಿನ್ ಆಗೋದು. ಸೊ ಆ ಥರ ಹೆಸರುಗಳು ಹೇಳ್ಬೇಕಾರೆ, ಆ ಚಪ್ಪಾಳೆಗಳು ಕೇಳ್ಬೇಕಾದ್ರೆ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡಿ, ತುಂಬ ಒಳ್ಳೆ ರಿವ್ಯೂ ಬಂತು. ಆ್ಯಕ್ಚುಲಿ 90ಸ್ಗಿಂತ ಇದೊಂದು ಸ್ವಲ್ಪ 80s ಮೇಲೆ ಹೋಗುತ್ತೆ, 1980s ಮೇಲೆ ಹೋಗುತ್ತೆ. ಸೊ ಆವಾಗಿನ ಹೇಗಿದೆ ನಮ್ಮ ನಾವು ಹೇಗೆ ನಡ್ಕೋತೀವಿ ಮತ್ತು ನಮ್ಮದೆಲ್ಲ ಹೇಗೆ ಇನ್ನೂ ಹಿಂದುಳಿದಿತ್ತು, ಅದನ್ನೆಲ್ಲ ಕ್ಲೀನಾಗಿ ತೋರಿಸಿದ್ದೀವಿ. ಸೊ ಯೂಶ್ವಲ್ ಅದೇ ಇಷ್ಟ ಆಗಿದ್ದು. ಅಂದರೆ ಈಗ ಬರ್ತಿರೋ ಸಬ್ಜೆಕ್ಟ್ಸ್ಗಳು ಆ ಥರ ಒಂದು ಸ್ವಲ್ಪ ಬರ್ತಿಲ್ಲ, ಕಾಮಿಡಿ ಸಬ್ಜೆಕ್ಟ್ಸ್ಗಳು ಬರ್ತಿದೆ. ಸೊ ಈ ಥರ ಪ್ರಯತ್ನಗಳು ಬಂದಿಲ್ಲ. ಯಾಕಂತ ಹೇಳಿದ್ರೆ ಈಗಲೇ ಆಲ್ರೆಡಿ ಒಬ್ಬರು ನಿಮಗೆ ಹೇಳಿದ್ರು ಅನ್ಸುತ್ತೆ, ಲೈಕ್ ಅಂತ ಹೇಳಿದ್ರೆ ತುಂಬ ಕಷ್ಟ ಆ ಥರ 1980ಸ್ನ. ಯಾಕಂತ ಹೇಳಿದ್ರೆ ಮನೆಯಿಂದ ಹಿಡಿದು ಜಾಗದಿಂದ ಹಿಡಿದು ಅವನ್ನೆಲ್ಲನೂ ಅದೇ ಜಾಗಕ್ಕೆ ಕರ್ಕೊಂಡು ಹೋಗ್ಬೇಕು. ಒಂದು ಶೂಟಿಂಗ್ ಮಾಡ್ಬೇಕಾದ್ರೆ ಒಂದು 3-4 ವರ್ಷಗಳಾಯಿತು ಅವ್ರದ್ದೇ ಚಿತ್ರ ಅಂತ ಈಗ ಹೇಳಿದ್ರು ಆಲ್ರೆಡಿ. ಸೊ ಆ ಥರ ಇರುವಾಗ ನಮ್ಮ ಟೀಮ್ ಕೂಡ ಅದೇ ಥರ ತುಂಬ ಫೇಸ್ ಮಾಡಿದ್ದೀವಿ. ಸೊ ಆ ಥರ ಸಬ್ಜೆಕ್ಟ್ ಇರುವಾಗ, ಆ ಥರ ಸಬ್ಜೆಕ್ಟ್ ಬಂದಾಗ ಜನಗಳದನ್ನ ನೋಡಿ ಪ್ರೋತ್ಸಾಹ ಕೊಡಬೇಕು.